ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಆ್ಯಂಡ್ ಇವತ್ತು ನಾವಿದ್ವಿ suzuki matsuri ಅನ್ನೋ ಒಂದು ಇವೆಂಟ್ ಇದು. ಸೊ ಇದು JK grand ಅರೆನಾದಲ್ಲಿ ನಡೀತಿರುವಂಥ ಇವೆಂಟ್ ಇದು. ಆ್ಯಂಡ್ ಇದು ಮೈಸೂರು ರೋಡಲ್ಲಿದೆ. ಸೊ ಈ ಒಂದು ಇವೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ಮೊದಲಿಗೆ ನಾನು ಇದರ ಒಂದು ಪಾರ್ಕಿಂಗಿಗೆ ಬಂದಾಗ ಇದರ ಒಂದು ಎನರ್ಜಿ ನಂಗೆ ಗೊತ್ತಾಗಿದ್ದು. ಸೊ ಮೇಯ್ನ್ಲಿ suzuki ಅವರು ಅವರ ಒಂದು ಮೋಟರ್ ಸೈಕಲ್ ಎಂಥೂಸಿಯಸ್ಟ್ ಏನಿದ್ದಾರೆ ಆ್ಯಂಡ್ ರೈಡರ್ಸ್ ಎಲ್ಲ ಏನಿದ್ದಾರೆ, ಸೊ ಅವ್ರನ್ನೆಲ್ಲ ಒಂದು ಗೆಟ್ ಟುಗೆದರ್ ಥರ ಮಾಡಿ ಅವರಿಗೊಂದು ಒಳ್ಳೆಯ ಒಂದು ವೇದಿಕೆಯನ್ನು ಕೊಡುವಂಥ ಒಂದು ಇವೆಂಟ್ ಇದು. ಅದಕ್ಕೆ ಅದನ್ನ suzuki matsuri ಅಂತ ಒಂದು ಹೆಸರಿಟ್ಟಿದ್ದಾರೆ. suzuki ಆ ಒಂದು ಸ್ಟ್ರೆಂತ್ ಏನಂತ ಗೊತ್ತಾಗಿದ್ದು ಇವತ್ತು ನಾವು ಈ ಪಾರ್ಕಿಂಗ್ ಲಾಟಿಗೆ ಬಂದಾಗ. ಸೊ ನಿಮಗೆ ಇದ್ರ ಪಕ್ಕನೇ ಒಂದು ದೊಡ್ಡದಾದ ಒಂದು ಗ್ರೌಂಡಲ್ಲಿ ನಿಮಗೆ ಪಾರ್ಕಿಂಗ್ನ ಎಲ್ಲ ಫೆಸಿಲಿಟಿನ ಕೂಡ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ರೈಡರ್ಸ್ ಆಲ್ ಓವರ್ ಇಂಡಿಯಾಯಿಂದ ಬಂದಿದ್ದಾರೆ. ಸೊ ನಿಮಗೆ ಕರ್ನಾಟಕ ಆಗಿರ್ಬೋದು ಆ್ಯಂಡ್ ಡೆಲ್ಲಿ ಆಗಿರ್ಬೋದು, ಸೊ ಎಲ್ಲ ಕಡೆಯಿಂದ ಕೂಡ ಈ ಒಂದು ಇವೆಂಟಿಗೆ ರೈಡರ್ಸ್ ಎಲ್ಲ ಬಂದಿದ್ದಾರೆ. ಆ್ಯಂಡ್ ಇವೆಂಟಲ್ಲಿ ಮಾತ್ರ suzuki ಸ್ಟ್ರೆಂತ್ ಏನು ಅಂತ ನಮಗೆ ಇದು ನೋಡಿದಾಗ ಗೊತ್ತಾಗುತ್ತೆ. ಸೊ ಇನ್ನು ಈ ಒಂದು ಇವೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಬಂದಾಗ ನಿಮಗೆ ಅಲ್ಲೊಂದು ಸ್ಟೇಜ್ ಥರ ಇಟ್ಟಿದ್ದಾರೆ. ಸೊ ಅದು I love Suzuki Matsuri ಅಂತ. ಅದು ಏನಂದರೆ ನೀವು ಅಲ್ಲಿ ಹೋಗಿ ಆ ಒಂದು ಫ್ರೇಮಲ್ಲಿ ನಿಂತ್ಕೊಂಡು ಫೋಟೋ ತೆಗೆದು ಇವ್ರನ್ನ ಟ್ಯಾಗ್ ಮಾಡಿದ್ರೆ, ಸೊ ನೀವು ಪೋಸ್ಟ್ ಆ್ಯಂಡ್ ವಿನ್ ಅನ್ನೋಂಥ ಒಂದು ಕಾಂಟೆಸ್ಟ್ ಅದು. ಸೊ ಅದರಿಂದ ಒಳಗೆ ಬಂದಾಗ ನಮಗೆ ಒಂದಷ್ಟು suzuki ಎಲ್ಲ ಮಾಡೆಲ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಅವೈಲೇಬಲ್ ಇರುವಂಥ ಆಲ್ಮೋಸ್ಟ್ ಎಲ್ಲ ಮಾಡೆಲ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಸೊ ಇನ್ನೊಂದು ವಿಷಯ ಏನು ಅಂದರೆ ಇದರ ಮೈನ್ ಇವೆಂಟ್ ಆಗುವ ಹತ್ರ suzuki ಹೈಬುಸ್ದ ಒಂದು ಮಾಡೆಲ್ನ ಕೂಡ ಇಟ್ಟಿದ್ದಾರೆ, ಹೊಸ ಒಂದು ಹೈಬುಸ. ಸೊ ಅಲ್ಲಿ ಹೋಗಿ ನೀವು ಕೂತು ಹೇಗಿದೆ ಏನು ಅಂತೆಲ್ಲ ಫೀಲ್ ಮಾಡಿಕೊಂಡು ನೀವು ಫೋಟೋ ಎಲ್ಲ ತಗೋಬೋದು. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡೋಕ್ಕೋಸ್ಕರ ಅಲ್ಲಿ ಆ ಒಂದು ಬೈಕ್ನ ಇಟ್ಟಿದ್ದಾರೆ. ಸೊ ಅದೇ ರೀತಿ ಹಯಾಬುಸಗಳನ್ನೆಲ್ಲ ಒಟ್ಟಿಗೆ ನೋಡಬೇಕಾದ್ರೆ ಇಂತಹ ಒಂದು ಇವೆಂಟಿಗೆ ಬರಬೇಕು. ಆ್ಯಂಡ್ ಅದರ ಎಕ್ಸಾಸ್ಟ್ ನೋಟ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ್ಯಂಡ್ ನಾನು ಅದನ್ನ ಈ ಒಂದು ಕ್ಲಿಪ್ಪಲ್ಲಿ ಹಾಕ್ತೀನಿ. ಸೊ ಅದು ಹೇಗಿತ್ತು ಅಂತ ನೀವು ಕೂಡ ನೋಡ್ಬೋದು. ಸೊ ಇನ್ನು ಹಾಗೆ ಈ ಒಂದು ಇವೆಂಟ್ ಒಳಗೆ ಬಂದಾಗ ನಿಮಗೆ ಅಲ್ಲಿ ತುಂಬ ಸ್ಟಂಟ್ ರೈಡ್ಸ್ ಆಗಿರ್ಬೋದು ಆ್ಯಂಡ್ ತುಂಬ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ನೈಟ್ ನಿಮಗೆ ಮ್ಯೂಸಿಕ್ ಶೋ ಕೂಡ ಇದೆ, ರಘು ದೀಕ್ಷಿತ್ ಅವರೆಲ್ಲ ಬರ್ತಾರೆ ಅಂತ ಅನ್ಸುತ್ತೆ. ಸೊ ಇನ್ನು ಆ ಒಂದು ಪ್ಲೇಸಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಇವೆಂಟ್ನೆಲ್ಲ ಪ್ಲೇಸ್ ಮಾಡಿದ್ರು. suzuki ಮರ್ಚಂಡೈಸ್ ಆಗಿರ್ಬೋದು ಆ್ಯಂಡ್ ಅದು ಬಿಟ್ಟು ನಿಮಗೆ ಬೇರೆ ಒಂದು ಬ್ರ್ಯಾಂಡ್ನ ಶಾಪ್ ಕೂಡ ಅಲ್ಲಿ ಇತ್ತು. ಆ್ಯಂಡ್ ಅದೇ ರೀತಿ ನಿಮಗೆ ಫುಡ್ ಆಗಿರ್ಬೋದು, ಬಿವರೇಜಸ್ ಆಗಿರ್ಬೋದು, ಸೊ ಈ ಎಲ್ಲ ರೀತಿಯ ವಿಷಯಗಳು ಕೂಡ ನಿಮಗೆ ಅಲ್ಲಿ ಸಿಗ್ತಾ ಇತ್ತು. ಸೊ ನಾನು ಹೇಳೋದೇನೆಂದರೆ ಆಲ್ಮೋಸ್ಟ್ ಒಂದು 6 ತಿಂಗಳಿಗೋ ಇಲ್ಲ ವರ್ಷಕ್ಕೊಂದ್ಸಲನಾದರೂ ಎಲ್ಲ ಒಂದು ಬೈಕ್ ಬ್ರ್ಯಾಂಡ್ಸ್ ಕೂಡ ಈ ರೀತಿ ಇವೆಂಟ್ಸ್ನ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ರಾಯಲ್ ಎನ್ಫೀಲ್ಡ್ ಆಗಿರ್ಬೋದು ಆ್ಯಂಡ್ TVS ಆಗಿರ್ಬೋದು, SD ಆಗಿರ್ಬೋದು. ಸೊ ಈ ಎಲ್ಲ ಬ್ರ್ಯಾಂಡ್ಗಳು ಕೂಡ ಇದೇ ರೀತಿ ಒಂದಷ್ಟು ಇವೆಂಟ್ನ ವರ್ಷಕ್ಕೊಂದ್ಸಲ ಅದನ್ನ ಅರೇಂಜ್ ಮಾಡಿ ಅಲ್ಲೆಲ್ಲ ಬೈಕರ್ಸ್ನ ಅವರ ಒಂದು ರೈಡರ್ಸ್ನೆಲ್ಲ ಗೆಟ್ ಟುಗೆದರ್ ಮಾಡುವಂಥ ಒಂದು ಎಲ್ಲ ವಿಷಯಗಳು ಕೂಡ ನಡೀತಾ ಇದೆ. ಸೊ ಇನ್ನೂ ಇದು ಇದೇ ರೀತಿ ನಡೀಲಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇದರ ಟಿಕೆಟ್ಸಲ್ಲಿ ನಿಮಗೆ Paytm ಅಲ್ಲಿ ಸಿಗುತ್ತೆ, Paytm ಇನ್ಸೈಡರಲ್ಲಿ ನಿಮಗೆ ಇದರ ಟಿಕೆಟ್ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಇವೆಂಟ್ ಬಗ್ಗೆ. ಆ್ಯಂಡ್ ನೀವು ಇದೇ ರೀತಿ ಯಾವ್ದಾದ್ರು ಇವೆಂಟಿಗೆ ಅಟೆಂಡ್ ಆಗಿದ್ರೆ ಅದ್ರ ನಿಮ್ಮ ಎಕ್ಸ್ಪೀರಿಯನ್ಸ್ ತಿಳಿಸಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.